ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಶತ್ರುವಿನ ಅಟ್ಟಹಾಸ, ಉಪದ್ರವ, ಸುಖ ಸುಮ್ಮನೆ ನಿಮ್ಮ ಹಿಂದೆ ಬೀಳೋದು, ಅನುಪಯುಕ್ತವಾಗಿ ನಿಮ್ಮ ಹಿಂದೆ ಬಿದ್ದು ಕದನ, ಕಲಹ, ಜಗಳದಂತಹ ಒಂದು ಸಮಸ್ಯೆಗಳನ್ನು ಮಾಡೋದು. ಅವನು ಹೇಡಿಯಾಗಿದ್ದರೆ ಇನ್ನೊಬ್ಬರ ಬಳಿ ಹೋಗಿ ನಿಮ್ಮ ಬಗ್ಗೆ ಹೇಳಿ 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 ಕ್ಷುಲ್ಲಕವಾಗಿ ಮಾತಾಡಿ ಇನ್ನೊಬ್ಬರನ್ನ ಕೆರಳಿಸಿ ನಿಮ್ಮ ಮೇಲೆ ಪ್ರಹಾರ ಮಾಡೋ ಹಾಗೆ ಕುತಂತ್ರವನ್ನು ಮಾಡೋದು. ಇದು ಒಂದು ರೀತಿಯಲ್ಲಿ ಶತ್ರುವಿನ ಅಟ್ಟಹಾಸ. ಯಾರು ಏನು ಮಾಡ್ತಾರೆ, ಯಾರು ಏನು ಕೇಳ್ತಾರೆ ಎಂಬತಕ್ಕಂತಹ ಒಂದು ನಿರಂಕುಶವಾದಂತಹ ಅಭಿಪ್ರಾಯ, ಧೋರಣೆ, ಮಾನಸಿಕವಾದಂಥ ವ್ಯವಸ್ಥೆ. ಅವರನ್ನು ಜನ ನೋಡ್ತಾ ಇರ್ತಾರೆ, ಎಲ್ಲವೂ ಕೂಡ ಕಾಣ್ತಾ ಇರುತ್ತೆ. ಸುಮ್ಮನೆ ಏನೋ ಹೇಳಿದೆ ಏನೋ ಮಾಡಿದೆ ಅನ್ನೋದಲ್ಲ. ಸಮಯದ ಗತಿಯಲ್ಲಿ ಇವತ್ತು ಸಮಯ ಶತ್ರುವಿನದಿರ್ಬೋದು, ಇವತ್ತು ಮೆರಿಬೋದು, ಏನೋ ಒಂದು ನಾನು ಮಾಡಿದ್ದೆ ಸರಿ ಅನ್ಬೋದು, ತನ್ನ ಕುತಂತ್ರನೇ ಬಹಳ ಸ್ಪಷ್ಟವಾಗಿದೆ ಅನ್ಬೋದು, ತನ್ನನ್ನು ತಾನು ಹೊಗಳ್ಕೊಳ್ಬೋದು. ಸಮಯ ಹೀಗೆ ಇರೋದಿಲ್ಲ, ಮುಂದಿನ ನಡೆ ಸಮಯದಿರುತ್ತೆ. ಅವಾಗ ಯಾವ ಕುತಂತ್ರನೂ ಕೂಡ ಮುಂದೆ ಬರಲ್ಲ. ಹಾಗಾಗಿ ಜೀವನದಲ್ಲಿ ಯಾವುದೋ ಒಂದು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಇನ್ನೊಬ್ಬರು ಮನೆ ಹಾಳು ಮಾಡೋದು, ಇನ್ನೊಬ್ರಿಗೆ ದ್ರೋಹ ಬಗೆಯೋದು, ಇನ್ನೊಬ್ರು ಕೆಟ್ಟದಾಗಲಿ ಎಂಬುದಾಗಿ ಆಶಯ ಮಾಡೋದು, ಇಂತಹ ಒಂದು ದರಿದ್ರ ಯೋಚನೆ ಇದೆಯಲ್ಲ, ಮೊದಲು ತೆಗೆದು ಹಾಕಬೇಕು. ಸ್ವಾರ್ಥ ಇರಲಿ, ಅಷ್ಟೇ ಪ್ರೀತಿನೂ ತೋರಿಸೋದು ಬಹಳ ಒಳ್ಳೆಯದು. ಏನೋ ಮಾಡ್ತೀನಿ ಅಂಥೇಳಿ ಇನ್ನೊಬ್ರಿಗೆ ಕೇಡು ಬಯಸ್ತಾ ಏನೇನೋ ಮಾಡ್ತಾ ಅವರ ಜೀವನ ಹಾಳು ಮಾಡಿ ನಿಮಗೇನೋ ಒಂದು ರೀತಿಯಲ್ಲಿ ಖುಷಿ, ನಗು, ಇನ್ನೊಬ್ರಿಗೆ ಸಂಕಟ ಆಗ್ಬೋದು, ಆದರೆ ಆ ಕ್ಷಣ ಮಾತ್ರದಲ್ಲಷ್ಟೇ. ಇಂತಹ ಶತ್ರುವಿನ ಒಂದು ಕೈಗೊಂಬೆಯಾಗಿ ನೀ ಸಿಕ್ಕಾಕೊಂಡು ಇವರ ಒಂದು ಸ್ಥಿತಿಗತಿಗಳಲ್ಲಿ ನೀವು ಅನುಭವಿಸ್ತಾ ಅಥವಾ ಹೇಳಿಸ್ಕೊಂಡು ಭಯ ಪಡ್ತಾ ಜೀವನ ಸಾಗೋದು ನಿಲ್ಲಿಸಿ. ಎಲ್ಲದಕ್ಕೂ ಒಂದು ಅರ್ಥ ಇರುತ್ತೆ. ಎಲ್ಲಿ ತನಕ, ಎಷ್ಟರ ತನಕ ತಾವು ಹೋರಾಡ್ಬೋದು ಅಥವಾ ಎಷ್ಟರ ತನಕ ತಾವು ಇದನ್ನು ಸಹಿಸ್ಕೊಳ್ಬೋದು ಅನ್ನೋದು ಅರ್ಥ ಮಾಡ್ಕೊಂಡು ಹೋಗಬೇಕು. ಕೊನೆಯದಾಗಿ ತಿರುಗಿ ಬಿದ್ದರೆ ಯಾರು ಕೂಡ ಏನೂ ಇಲ್ಲ, ಇದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಹೀಗೆ ಶತ್ರುವಿನ ಉಪಟಳ ಉಪದ್ರವ ಹೆಚ್ಚಾಗ್ತಾ ನಿಮ್ಮ ಮೇಲೆ ಅನಗತ್ಯವಾಗಿ ತೊಂದರೆ ಮಾಡ್ತಾ ಅಥವಾ ನಿಮ್ಮನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ಕೆಣಕಿ ಬೇರೆಯವ್ರ ಹತ್ರ ಏನೇನೋ ಹೇಳ್ಕೊಂಡು ನಿಮ್ಮ ಬಗ್ಗೆ ಉಪದ್ರವ ಉಪಟಳ ಮಾಡ್ತಾ ಸಮಸ್ಯೆ ಮಾಡಿ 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 ನಿಮ್ಮನ್ನು ಬಹಳಷ್ಟು ಮಾನಸಿಕವಾಗಿ ವ್ಯಥೆ, ನೋವು ಅಥವಾ ನೀವು ಮಾಡುವಂಥ ಕಾರ್ಯ ಕೆಲಸ ಜೀವನದಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಾ ನಿಮ್ಮನ್ನು ಒಂದು ತುಚ್ಛವಾಗಿ ಕಾಣ್ತಾ ಇದ್ದರೆ ಅಂಥ ಶತ್ರುವಿನ ಜಂಗಾಬಲ ಅಡಗಬೇಕು, ಅವನ ಅಟ್ಟಹಾಸ ಮುರಿಬೇಕು.
ಅವನನ್ನು ಮೆಟ್ಟಿ ನೀವು ನಿಲ್ಲಬೇಕು. ಅದಕ್ಕೋಸ್ಕರ ಈ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಖಂಡಿತ shatru ಹೇಳ ಹೆಸರಿಲ್ದಂಗೆ ಹೋಗ್ತಾನೆ, ಚಿಂತೆ ಬೇಡ. ಒಂದು ಹಿಟ್ಟಿನ ಗೊಂಬೆಯನ್ನು ತೆಗೆದುಕೊಳ್ಳಿ. ಹಿಟ್ಟಿನ ಗೊಂಬೆ, ಆ ಹಿಟ್ಟಿನ ಒಳಭಾಗದಲ್ಲಿ ತಾವು ಗರುಡ ಪಾತಾಳ ಬೇರನ್ನು ಹಾಕಬೇಕಾಗುತ್ತೆ. ಬಹಳ ವಿಶೇಷವಾಗಿ ತಾವು ಹುಡುಕಿ ನೋಡಿ ಹಾಕಿ. ಗರುಡ ಪಾತಾಳ ಬೇರು ಎಂಬುದಾಗಿ ಹೇಳ್ತೇವೆ. ಹಿಟ್ಟಿನ ಗೊಂಬೆಯೊಳಗಡೆ ಹಾಕಬೇಕು. ಆ ಗೊಂಬೆಯ ನಾಭಿಯ ಮೇಲೆ, ಅಂದರೆ ಗೊಂಬೆ ಮಾಡಿದಾಗ ಅದು ಕೈ ಕಾಲು ನಾಭಿ ಎಲ್ಲವೂ ಇರಬೇಕು. ಆ ಗೊಂಬೆಯ ನಾಭಿಯ ಮೇಲೆ ತಾಮ್ರದ ಒಂದು ಸಿಕ್ಕೆಯನ್ನು ಇಡಿ, ಅದರ ಮೇಲೆ ಒಂದು ಕರ್ಪೂರವನ್ನು ಬೆಳಗ್ಗೆ, ಹಾಗೆ ಈ ಲವಣ ಸಿಗುತ್ತೆ ನಿಮಗೆ, ಕಪ್ಪು ಉಪ್ಪು ಎಂಬುದಾಗಿ ಹೇಳ್ತೇವೆ. ಗ್ರಂಥಿಗೆ ಅಂಗಡಿಗೆ ಹೋಗಿ ಕೇಳಿ, ಸ್ವಲ್ಪ ಕಲ್ಲು ಕಲ್ಲಾಗಿರ್ತಕ್ಕಂಥ ದೊಡ್ಡ ಮಟ್ಟದಲ್ಲಿರುತ್ತೆ. ಆ ಉಪ್ಪನ್ನು ತೆಗೆದುಕೊಂಡು ಹಾಗೆ ಆ ಉಪ್ಪಿಗೆ ತಾವು ಕೆಂಪು ದಾರವನ್ನು ಕಟ್ಟಿ ತಾವು ಅದನ್ನು ಗಡಿಯಾರ ಹೇಗೆ ಸುತ್ತುತ್ತೆ ಆ ರೀತಿಯಲ್ಲಿ ಸುತ್ತೋ ಹಾಗೆ ನೋಡ್ಕೊಳ್ಳಿ. ಸುತ್ತಿ ಸುತ್ತುತ್ತಾ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿ. ಓಂ ನಮೋ ಅಮುಕಸ್ಯ ಹನ ಹನ ಸ್ವಾಹ. ಅಮುಕಸ್ಯ ಎಂಬತಕ್ಕಂಥ ಜಾಗದಲ್ಲಿ ತಾವು ಶತ್ರುವಿನ ಹೆಸರು ಕೂಡ ತಗೋಬೋದು. ನೋಡಿ, ಒಂದು ಲವಣ ಕಪ್ಪು ಉಪ್ಪನ್ನು ತೆಗೆದುಕೊಂಡು ಅದಕ್ಕೆ ಕೆಂಪು ದಾರವನ್ನು ಕಟ್ಟಿ ತಾವು ಹೀಗೆ ಕೈಯಲ್ಲಿ ಹಿಡ್ಕೊಂಡು ಹೀಗೆ ಸುತ್ತುತ್ತಾ ಇರಬೇಕು. ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು. ಓಂ ನಮೋ ಅಮುಕಸ್ಯ ಹನ ಹನ ಸ್ವಾಹ. ಹೀಗೆ ಮಾಡೋದ್ರಿಂದ shatru ನಿರ್ಗತಿಕನಾಗ್ತಾನೆ, ದರಿದ್ರ ಬರುತ್ತೆ, ಶತ್ರುವಿನ ಆಟಾಟೋಪ ನಿಲ್ಲುತ್ತೆ, ಅವನ ಭಯ ಅವನಲ್ಲೇ ಇರುತ್ತೆ. ಮಾಡಿ, ಖಂಡಿತ ಶುಭ ಆಗಲಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರಲ್ಲಿದೆ. ಅಥವಾ ನೀವು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದು. ಬರೋರಾಗಿದ್ದರೆ ಮೊದಲೇ ಸೋ ಫೋನಿನ ಮುಖಾಂತರ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.